ಹಾಯ್ ಫ್ಯಾಮಿಲಿ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to Fashion Tech YouTube channel. ಇವತ್ತು ನಾನು ನೈಟ್ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಏನು ರೀಸನ್ ಅಂತಂದರೆ, ಸೊ ಕೆಲವೊಂದು ವರ್ಕ್ ಹಾಕಿರೋ ಬ್ಲೌಸ್ ಇದೆ. ಸೊ ಅದು ಬೆಳಗ್ಗೆಯಿಂದ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕಾಗಿಲ್ಲ. ಸೊ ಈಗ ತಾನೇ ಜಸ್ಟ್ ಹೋಗ್ಬಿಟ್ಟು ಫ್ರೆಶ್ ಅಪ್ ಆಗಿ ಬೆಳಗ್ಗೆಯಿಂದ ಬೆಳಗ್ಗೆ ಮಾರ್ನಿಂಗೇ ಬಂದಿದ್ದೆ. ಹೇಳಬೇಕು ಅಂತಂತಂದರೆ 7 ಓ ಕ್ಲಾಕಿಗೆ ನಾನು ಶಾಪ್ ಓಪನ್ ಮಾಡಿದ್ದೆ. ಇವತ್ತು ತುಂಬಾ ಕೆಲಸ ಇತ್ತು. ಸೊ ಹಾಗೆ ನಾಳೆ ಸ್ಯಾಟರ್ಡೇ ಆಗಿರೋದ್ರಿಂದ ನಾಳೆಗೂ ಕೂಡ ಡೆಲಿವರಿ ಕೊಡೋವಂಥದ್ದು ತುಂಬಾ ಇದೆ. ಒಂದು 4ರಿಂದ 5 ಬ್ಲೌಸ್ ಇದೆ. ಸೊ ತುಂಬಾ ಕೆಲಸ ಇತ್ತು ಅಂತ ಹೇಳಿಬಿಟ್ಟು ಬೇಗನೆ ಶಾಪಿಗೆ ಬಂದು ಬೇಗನೆ ಕೆಲಸಗಳನ್ನ ಇವತ್ತು ಏನಿತ್ತು ಸೊ ಅದನ್ನು ಮುಗಿಸ್ಕೊಂಡಿದ್ದೀನಿ. ಬಟ್ ಕೆಲವೊಂದು ಕ್ಲಿಪ್ಪಿಂಗ್ನ ತೊಗೊಂಡಿದ್ದೀನಿ, ಹಾಗೆ ಕೆಲವೊಂದು ಕ್ಲಿಪ್ಪಿಂಗ್ನ ಬ್ಲೌಸ್ಗಳು ಹಾಗೆ ಡೆಲಿವರಿ ಆಗಿಬಿಟ್ಟಿದೆ. ಸೊ ಅದಕ್ಕೋಸ್ಕರ ಇವತ್ತು ನಾನು ನಂದು ನೈಟ್ ರೋಟೀನ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಯಾಕಂದರೆ ತುಂಬ ಮಿಡ್ ನೈಟ್ವರೆಗೂ ಕೆಲಸ ಮಾಡ್ತಿರೋದ್ರಿಂದ ಸೊ ನಮ್ಮ ನೈಟ್ ರೋಟೀನ್ ಕೂಡ ಯಾವ ಥರ ಇರುತ್ತೆ ಅಂತ ಒಂದು ಆ ವಿಡಿಯೋ ಮಾಡೋಣ ಅಂತ ಹೇಳಿಬಿಟ್ಟು ಅಷ್ಟೇ. ಸೊ ಹಾಗೆ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇರೋ, ಪ್ಲೀಸ್ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಬೆಲ್ಲೈಕನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂತಹ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗ ಬರುತ್ತೆ. ಸೊ ಆವಾಗ ನನ್ನ ಒಂದು ವಿಡಿಯೋನ ನೀವು ಬೇಗನೆ ನೋಡ್ಬೋದು. ಬೇಗ ಅಲ್ಲದೆ ಇದ್ದರೂ ಸಹ ನಿಮಗೆ ಸಿಗೋ ಫ್ರೀ ಟೈಮಲ್ಲಿ ವಿಡಿಯೋ ನೋಡಿ ನಮಗೂ ಕೂಡ ಸಪೋರ್ಟ್ ಮಾಡಿ. ಸೊ ಇವಾಗ ಇನ್ನೊಂದು ಡಿಸೈನ್ ಕೂಡ ರನ್ ಆಗಿ ಕಂಪ್ಲೀಟ್ ಆಗಿದೆ. ಇದಿನ್ನೂ ಟ್ರಿಮ್ಮಿಂಗ್ ಆಗಿಲ್ಲ. ಆ ಟ್ರಿಮ್ಮಿಂಗ್ ಆದಮೇಲೆ ಸ್ಟೋನ್ ಅಂಟಿಸಿದಾದ್ಮೇಲೆ ತೋರಿಸ್ತೀನಿ ಡಿಸೈನ್ ಯಾವ ಥರ ಇದೆ ಅಂತ. ಹಾಗೆ ಬೆಳಗ್ಗೆಯಿಂದ ಮಾಡಿರೋ ವರ್ಕಲ್ಲಿ ಒಂದಷ್ಟು ಡಿಸೈನ್ಗಳಿದೆ. ಆಲ್ರೆಡಿ 2 ಬ್ಲೌಸ್ ಕೊರಿಯರ್ ಕೂಡ ಆಗೋಯ್ತು, ಇನ್ನೊಂದು 2 ಮಾತ್ರ ಇದೆ. ಅದನ್ನು ಮಾತ್ರ ಕ್ಲಿಪ್ಪಿಂಗ್ನ ತೆಗೆದು ಇಟ್ಕೊಂಡಿದ್ದೀನಿ. ಅದನ್ನು ಸಹ ತೋರಿಸ್ತೀನಿ ನಿಮಗೆ. ಸೊ ಯಾವ ಥರ ಬಂದಿದೆ ಅಂತ. ಇನ್ ಕೇಸ್ ನಿಮ್ಗೇನಾದರೂ ಡಿಸೈನ್ ಇಷ್ಟ ಆಯಿತು ಅಂತಂದರೆ ಅದನ್ನ ಸ್ಕ್ರೀನ್ಶಾಟ್ ತೆಗೆದು ಇಟ್ಕೊಳ್ಳಿ. ಸೊ ಅವಾಗ ಏನಾಗುತ್ತೆ ಅಂದರೆ ಕಲರ್ ಕಾಂಬಿನೇಷನ್ ಆಗಿರ್ಬೋದು, ಡಿಸೈನ್ ಆಗಿರ್ಬೋದು. ಸೊ ನೀವು ನಿಮ್ಮ ಬ್ಲೌಸ್ಗೆ ವರ್ಕ್ನ ಮಾಡಿಸ್ಬೇಕು ಅಂದರೆ ನಮಗೆ ಕೊರಿಯರ್ ಮಾಡಿ, ಇಲ್ಲ ಅಂತಂದರೆ ನಿಮಗೆ ಹತ್ತಿರ ಆಗುವಂತಹ ಬುಟಿಕಲ್ಲಾಗಲಿ ಕೊರಿಯರಲ್ಲಾಗಲಿ ಕಳಿಸ್ಕೊಡ್ಬೋದು. ಇಲ್ಲ ನಿಮಗೆ ಬುಟಿಕ್ ಹತ್ರ ಆಗುತ್ತೆ, ನಿಮಗೆ ಟೈಲರ್ಸ್ಗಳ ಹತ್ರ ಇದ್ದಾರೆ, ನಿಮಗೆ ಪರಿಚಯ ಇದ್ದಾರೆ ಅನ್ನೋದಾದರೆ ನೀವು ನಿಮ್ಗೆ ಹತ್ತಿರ ಆಗುವಂತಹ ಪ್ಲೇಸಲ್ಲಿ ಹೋಗ್ಬಿಟ್ಟು ನೀವು ವರ್ಕ್ನ ಮಾಡಿಸ್ಬೋದು. ನೀವು ಯಾವ ಡಿಸೈನ್ ಕೇಳ್ತೀರೋ ಆ ಡಿಸೈನಲ್ಲಿ ಆ ಪ್ಯಾಟ್ರನಲ್ಲಿ ವರ್ಕ್ನ ಮಾಡಿ ಕೊಡ್ತಾರೆ. ಇವಾಗ ಏನು ಬರಲ್ಲ ಅನ್ನಂಗಿಲ್ಲ. ಇವಾಗ ಎಲ್ರಿಗೂ ಸಹ ಎಲ್ಲ ಟೈಲರ್ ಶಾಪಲ್ಲಿ ಸಹ ಒಬ್ಬರು ವರ್ಕರ್ ಅಂತ ಇದ್ದೇ ಇರ್ತಾರೆ. ಸೊ ಅವ್ರಿಗೆ ಕೇಳಿದ್ರೆ ನೀವು ನಿಮ್ಗೆ ಯಾವ ಪ್ಯಾಟ್ರನ್ ಕೇಳ್ತೀರೋ, ನಿಮ್ಮ ಫೇಸ್ ಯಾವ ಥರ ಇದ್ದೀರೋ ನಮಗೆ ಅದೇ ಥರ ವರ್ಕ್ ಬೇಕು ಅಂದ್ರೂ ಸಹ ಡಿಸೈನ್ ಮಾಡಿ ಕೊಡ್ತಾರೆ ನಿಮಗೆ. ಸೊ ಹಾಗಾಗಿ ನಿಮ್ಗೆ ಏನಾದರೂ ಡಿಸೈನ್ ಇಷ್ಟ ಆಯಿತು ಅಂದರೆ ಇನ್ ಕೇಸ್ ನೀವು ಸ್ಕ್ರೀನ್ಶಾಟ್ ಮಾಡಿ ಇಟ್ಕೊಂಡು ನೀವು ನಿಮ್ಮ ಒಂದು ಬ್ಲೌಸ್ಗೆ ಹಾಕ್ಸ್ಕೊಬೋದು. ತುಂಬಾ ಚೆನ್ನಾಗೇ ಇರುವಂತಹ ಡಿಸೈನ್ಗಳು ಸಿಂಪಲ್ಲಾಗೆ. ಹಾಗೆ 500 ರುಪೀಸ್ಗೆ ಇಷ್ಟು ಚೆನ್ನಾಗಿರೋ ಡಿಸೈನ್ಗಳು ಸಹ ಸಿಗ್ತಾ ಹೋಗುತ್ತೆ ನಿಮಗೆ. ಏನು ಇವಾಗ ಹೆಂಗೆ ಸ್ವಲ್ಪ ಹೆಂಗೆ ಥಿಂಕ್ ಮಾಡ್ತಾರೆ ಅಂದರೆ ಕೆಲವೊಬ್ಬರು ಅಯ್ಯೋ ವರ್ಕ ಅಂದ ತಕ್ಷಣವೇ ತಟ್ಟನಂಗೆ ಮೈಂಡ್ ಬಂದ್ಬಿಟ್ಟು ಬಜೆಟಲ್ಲಿ ಹೋಗ್ಬಿಡುತ್ತೆ. ಅಯ್ಯೋ ವರ್ಕ 2,500-3,000 ಆಗಿಬಿಡುತ್ತೆ, ಅಷ್ಟೊಂದು ಕೊಟ್ಟು ಮಾಡ್ಸೋಕ್ಕಾಗಲ್ಲ ಅಂತ. ಸೊ ಮಷಿನ್ ವರ್ಕಲ್ಲಿ ಹ್ಯಾಂಡ್ ವರ್ಕ್ ಯಾವ ಥರ ಫಿನಿಶಿಂಗ್ ಬರುತ್ತೋ ಮಷಿನ್ ವರ್ಕಲ್ಲೂ ಸಹ ಅದೇ ಥರ ಫಿನಿಶಿಂಗ್ ಬರುತ್ತೆ. ಏನು ಅಲ್ಲಿ ಬೀಡ್ ಬಂದಿರುತ್ತೆ, ಇಲ್ಲಿ ಥ್ರೆಡ್ ಬಂದಿರುತ್ತೆ, ಅಷ್ಟೇ ಡಿಫ್ರೆನ್ಸು, ಇನ್ನೆಂಥದ್ದು ಇಲ್ಲ. ಸೊ ಬನ್ನಿ, ಇವತ್ತಿನ ವಿಡಿಯೋ ಹೀಗೆ ಕಂಟಿನ್ಯೂ ಆಗುತ್ತೆ.
ಕಂಟಿನ್ಯೂ ಮಾಡಬೇಕು. ಮಿನಿಮಮ್ ಏನಂದ್ರೆ 12:30 1 ಗಂಟೆವರೆಗೂ ಅಂತೂ ಕೆಲಸ ಆಗೇ ಆಗುತ್ತೆ. ಸೊ ಆಲ್ರೆಡಿ ಒಂದು ಬ್ಲೌಸ್ ಕೂಡ ಸ್ಟಿಚ್ ಆಗಿ ಹೋಯ್ತು, ತೋರಿಸ್ತೀನಿ. ಯೂನಿಕಾಗಿ ಸ್ವಲ್ಪ ತೆಳ್ಳಗೆ ಇದೆ ಹುಡುಗಿ, ಪರವಾಗಿಲ್ಲ. ಬಟ್ ಅವರು ಅದು ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ಎಲ್ಲ ಒಂದೇ ಥರ ಸ್ಯಾರಿಗಳನ್ನ ತೊಗೊಂಡಿದ್ದಾರೆ. ಸೊ ಸ್ಯಾರಿಗಳನ್ನೂ ಸಹ ತೋರಿಸ್ತೀನಿ, ಹಾಗೆ ಬ್ಲೌಸ್ಗಳನ್ನೂ ಸಹ ತೋರಿಸ್ತೀನಿ. ಸ್ಟಿಚ್ ಒಂದೇ ಇನ್ನೂ ಸ್ಟಿಚ್ ಆಗಿರೋದು, ಇನ್ನೂ ಎರಡು ಸ್ಟಿಚ್ ಮಾಡಬೇಕು ಈಗ. ಸೊ ನವೀನ್ ಅವರು ಲೈನಿಂಗ್ ನಾನು ಫೋಟೋ ಕಳಿಸಿದ್ದೆ, ಬಟ್ ಅವ್ರು ಲೈನಿಂಗ್ ಫಾಲ್ ಬಂದುಬಿಟ್ಟು ಕಲರ್ ಡಿಫ್ರೆನ್ಸ್ ಆಯಿತು ಅಂತೇಳಿ ಮತ್ತೆ ಹೋಗಿ ಇವಾಗ ಇನ್ನೊಂದ್ಸಲಿ ತೊಗೊಂಡು ಬರೋ ಹಾಗಾಯಿತು. ಬಟ್ ಅದೇನಿರಲ್ಲ, ನಾವು ಬೇರೆ ಕಸ್ಟಮರ್ಗಾದರೂ ಹಾಕ್ಬಿಡ್ತೀವಲ್ವ ಅಂತೇಳಿ ನಾನು ಕೂಡ ಸುಮ್ಮನೆ ಆದೆ. ಸೊ ಇವಾಗ ಜಸ್ಟ್ ಒಂದು ಡಿಸೈನು ಕಂಪ್ಲೀಟ್ ಮಾಡಿ ಹೋಗಿ ಅಡುಗೆ ಮಾಡಿಟ್ಟು ಬಂದೆ. ಬಟ್ ಅಡುಗೆ ಆದ್ರೂ ಪೂರ್ತಿ ಅಡುಗೆ ಕೂಡ ಮಾಡೋಕ್ಕಾಗಲಿಲ್ಲ. ಬರೀ ಸಾಂಬಾರು ಅನ್ನನ ಕೂಗಿಸಿ ಬಂದಿದ್ದೆ. ಸಾಂಬಾರು ಇದು ಸೊಪ್ಪಿನ ಸಾರು ಮಾಡಿರೋದ್ರಿಂದ ಅಜ್ಜಿ ನಾನು ಒಗ್ಗರಣೆ ಹಾಕ್ತೀನಿ ಅಂತಂದರು. ಸೊ ಅದಕ್ಕೋಸ್ಕರ ನಾನು ಹಾಗೆ ಬಿಟ್ಟು ಬಂದಿದ್ದೀನಿ. ಸೊ ಇವಾಗ ಇದನ್ನು ರಿಮೂವ್ ಮಾಡಿ ಇನ್ನೊಂದು ಬ್ಲೌಸ್ನ ಹಾಕಬೇಕು. ಇದನ್ನು ಸಹ ನಾನು ಸಂಡೇ ಕೊಡ್ತೀನಿ ಅಂತ ಹೇಳಿದ್ದೆ, ಬಟ್ ಸ್ಟಿಚ್ ಮಾಡಿ ಕೊಡಬೇಕು. ನಾಳೆ ಕೊಡೋದು ಬೇರೆ ಇದೆ, <laughs> ನಾಳೆ ಕೊಡೋದು ಆಲ್ರೆಡಿ ಕಟಿಂಗ್ ಆಗಿಲ್ಲ ಇನ್ನೂ. ಒಂದು ಮಾತ್ರ ಕಟಿಂಗ್ ಮಾಡಿದ್ದೆ, ಲೈನಿಂಗ್ ಇತ್ತು ಅಂತ ಹೇಳಿಬಿಟ್ಟು ಅದನ್ನು ಕಟಿಂಗ್ ಮಾಡಿ ಸ್ಟಿಚ್ ಮಾಡಿದ್ದೀನಿ. ಇವಾಗ ಅದನ್ನು ಕೂಡ, ಇವಾಗ ಬೇರೆದನ್ನು ಕೂಡ ಕಟಿಂಗ್ ಮಾಡಿ ಸ್ಟಿಚ್ ಮಾಡಬೇಕು. ಕಟಿಂಗ್ ವಿಡಿಯೋನ ಕೇಳ್ತಾ ಇದ್ದಾರೆ ಕೆಲವೊಬ್ರು, ಕಾಲ್ ಮಾಡಿ ಕೇಳ್ತೀರಕ್ಕ ನಿಮ್ಮದು ಕಟಿಂಗ್ ವಿಡಿಯೋ ಸ್ವಲ್ಪ ಈಸಿ ಅನಿಸುತ್ತೆ ನನಗೆ ನೋಡೋ ಪ್ರಕಾರ, ಕಟಿಂಗ್ ವಿಡಿಯೋನು ಹಾಕಿ ಅಂತ. ಯಾರಾದರೂ ಒಬ್ಬರು ವೀಡಿಯೋ ಮಾಡೋರು, ಪ್ರಾಪರಾಗಿ ವೀಡಿಯೋ ಮಾಡೋ ಅಂಥವ್ರು ಇದ್ದರೆ ನಾವೇನಾದರೂ ವೀಡಿಯೋ ಮಾಡ್ಬೋದು. ಬಟ್ ನಾವೇ ಒಬ್ಬರೇ ವೀಡಿಯೋ ಮಾಡ್ಕೊಬೇಕು ಅಂತಂದರೆ ಕಟಿಂಗ್ದು ವೀಡಿಯೋ ಅಷ್ಟೊಂದು ಪ್ರಾಪರಾಗಿ ಚೆನ್ನಾಗಿ ಬರಲ್ಲ. ಸೊ ಇನ್ ಕೇಸ್ ನವೀನ್ ಅವ್ರಿಗೂ ವೀಡಿಯೋ ಮಾಡ್ಲಿಕ್ಕೆ ಬರಲ್ಲ, ನಮ್ಮ ಬ್ರದರ್ ಇರೋದಿಲ್ಲ, ಯಾವಾಗಲೂ ಡ್ಯೂಟಿ ಡ್ಯೂಟಿ ಅಂದ್ಕೊಂಡೇ ಹೋಗ್ತಾರೆ. ಬಟ್ ಯಾರು ಕ್ಯಾಮ್ರಾಮನ್ ಕರೆಕ್ಟಾಗಿ ಸಿಕ್ಕಿಲ್ಲ ನನಗೆ. ಯಾರಾದರೂ ಪ್ರಾಪರ್ ಕ್ಯಾಮ್ರಾಮನ್ ಸಿಕ್ಕಾಗ ನಾನು ನಿಮಗೆ ಎಲ್ಲ ಕಟಿಂಗ್ದು ಸಹ ವೀಡಿಯೋ ಮಾಡಿ ಹಾಕ್ತೀನಿ. ಹಾಗೆ ನಾಳೆ ಎರಡು ಫ್ರಾಕ್ಗಳನ್ನೂ ಕೂಡ ಸ್ಟಿಚ್ ಮಾಡಬೇಕು. ಶನಿವಾರ ಈವ್ನಿಂಗು ಕೊಡ್ತೀನಿ ಅಂತ ಹೇಳಿದ್ದೀನಿ. ಅವ್ರು ಕಾಲ್ ಮಾಡಿ ಹೇಳಬೇಕು, 7 ಓ ಕ್ಲಾಕ್ ಮೇಲೆ ಬನ್ನಿ ಅಂತ ಹೇಳ್ಬಿಟ್ಟು. ನನಗೆ ಈ ಥರ ಲೇಟ್ ಆಯಿತು ಅಂದರೆ ನಾನು ಮುಂಚೆನೇ ಹೇಳ್ಬಿಡ್ತೀನಿ, 7 ಓ ಕ್ಲಾಕ್ ಮೇಲ್ಗಡೆ ಬನ್ನಿ ಅಂತ. ಸೊ ನಾನು ಇವಾಗ ಇದನ್ನು ಫಿಟ್ ಮಾಡಿಬಿಟ್ಟು ಆಮೇಲೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ಇವತ್ತಿನ ಏನು ವರ್ಕ್ ಇದೆ ಅದನ್ನು ಒಂದು ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ತೀನಿ. ಏನೇನು ಯಾವ ಬ್ಲೌಸು ಡಿಸೈನ್ ಹೇಗಿದೆ ಅಂತ ಹೇಳ್ಬಿಟ್ಟು. ಜಸ್ಟ್ 500 ರುಪೀಸ್ ಅಷ್ಟೇ. ತುಂಬಾ ಚೆನ್ನಾಗಿದೆ ಡಿಸೈನು. ಇನ್ ಕೇಸ್ ನೀವು ಬೇಕು ಅಂದರೆ, ಸೇಮ್ ಡಿಸೈನ್ ಬೇಕು ಅಂದರೆ ಕೊರಿಯರ್ ಮಾಡಿ ಕಳಿಸಿ. ಹಾಗೆ ಕಾಮೆಂಟ್ ಕೂಡ ಮಾಡ್ತೀರಾ, ಬರೀ ವರ್ಕ್ ಮಾತ್ರ ಮಾಡಿ ಕೊಡ್ತೀರಾ ಅಂತ ಹೇಳ್ಬಿಟ್ಟು. ನಮ್ಮದು ಸ್ಟಿಚಿಂಗು, ನಮ್ಮದು 50-50 ಸ್ಟಿಚಿಂಗ್ ಹೇಳಬೇಕು ಅಂತಂತಂದರೆ ಸ್ಟಿಚಿಂಗ್ ಪ್ರಾಪರಾಗಿ ತೊಗೊಳ್ಳಲ್ಲ ನಾವು. ಯಾಕೆಂದರೆ ನಮ್ಮದು ಇಂಪಾರ್ಟೆಂಟ್ ಇರೋದು ವರ್ಕ್ ಮಾತ್ರ. ಸೊ ವರ್ಕು ನೀವು ಯಾವುದಾದ್ರೂ ವರ್ಕ್ ಕೊಡಿ, ನೀವು ಹೇಳಿರೋ ಡೇಟಿಗೆ ವರ್ಕ್ ಮಾಡಿ ಕಳಿಸಿ ಕೊಡ್ತೀವಿ. ಸ್ಟಿಚಿಂಗ್ ಕೊಡಲಿ ಕೊಡದೇ ಇರಲಿ, ನಮಗೇನೂ ಬೇಜಾರಿಲ್ಲ. <laughs> ನಮಗೆ ಸ್ಟಿಚಿಂಗ್ದು ನನ್ನ ಮೈಂಡಲ್ಲೇ ಇಲ್ಲ. ಸೊ ಈ ಕೆಲಸ ಮಾಡಿಕೊಂಡು ನಾನು ಅದನ್ನು ಮಾಡ್ತಾ ಇರೋದು. ಲೋಕಲ್ ಇರೋರು ಅಷ್ಟೇ ನಾನು ಸ್ಟಿಚಿಂಗ್ನ ತೊಗೊಳ್ತಾ ಇರೋದು, ಇನ್ನು ಯಾವುದನ್ನು ಸಹ ಸ್ಟಿಚಿಂಗ್ ತೊಗೊಳ್ತಾ ಇಲ್ಲ. ಮತ್ತು ಹುಬ್ಳಿದು ಒಬ್ರದ್ದು ಮಾತ್ರ ನಾನು ಸ್ಟಿಚಿಂಗ್ ತೊಗೊಳ್ತಾ ಇದ್ದೀನಿ ಅಷ್ಟೇ. ಅವ್ರು ಕಂಟಿನ್ಯೂ ಆಗಿ ಬರ್ತಾ ಇರೋದ್ರಿಂದ ತೊಗೊಳ್ತಾ ಇದ್ದೀನಿ ಅಷ್ಟೇ. ಮಿಕ್ಕಿದ್ದೆಲ್ರದ್ದು ಸಹ ನಾನು ಬರೀ ವರ್ಕ್ ಮಾತ್ರ ತೊಗೊಳ್ತಾ ಇರೋದು. ನೀವು ಇನ್ ಕೇಸ್ ನಾವು ಬೇರೆ ಕಡೆ ಸ್ಟಿಚ್ ಮಾಡಿಸ್ತಾ ಇದ್ದೀವಿ ಅಂದರೆ, ನಮಗೆ ಬಜೆಟಲ್ಲಿ ವರ್ಕ್ ಬೇಕು ಅಂದರೆ, ನೀವು ಬರೀ ವರ್ಕ್ ಮಾತ್ರ ಮಾಡಿಕೊಡಿ ಅಂದರೆ, ನೀವು ಸೆಲೆಕ್ಟ್ ಮಾಡಿರೋ ಡಿಸೈನ್ನ ವರ್ಕ್ ಮಾತ್ರ ಮಾಡಿ ಕಳಿಸಿ ಕೊಡ್ತೀವಿ ಅಷ್ಟೇ. ಸೊ ಡಿಸೈನ್ನ ಹೋಗಿ ನೋಡ್ಕೊಂಡು ಬನ್ನಿ. ನಾನು ಇದನ್ನು ಫಿಟ್ ಮಾಡಿ ಡಿಸೈನ್ನ ನಾನು ಆಮೇಲೆ ಸಿಗ್ತೀನಿ ನಿಮಗೆ. ಹಾಗೆ HSW ಮಷಿನ್ದು ಡೆಮೋ ಸೆಕ್ಷನ್ ಏನಾದರೂ ಬೇಕು ಅಂದರೆ ನನಗೆ ಕಾಮೆಂಟ್ ಮಾಡಿ, ಅದನ್ನು ಸಹ ನಾನು ನಿಮಗೆ ಹಾಕ್ತೀನಿ. ಮತ್ತು ಚಿಕ್ಕ ಮಷಿನಿಂದು ಡೆಮೋಸ್ ಅನ್ನು ಸಹ ಕೇಳಿದರೆ, ಸೊ ಆದಷ್ಟು ಟ್ರೈ ಮಾಡ್ತೀನಿ ಚಿಕ್ಕ ಮಷಿನ್ದು ಡೆಮೋ ಸೆಕ್ಷನ್ ಕೂಡ ಮಾಡೋಕ್ಕೆ. ಸೊ ಏನಕ್ಕೆ ಏನಾದರೂ ಆಗಲಿ, ನಾನು ನಿಮಗೆ ಮಂಡೇ 550 ಈ ಮಷಿನ್ದು ಡೆಮೋ ಸೆಕ್ಷನ್ನ ಖಂಡಿತವಾಗ್ಲೂ ಹಾಕಿ ಹಾಕ್ತೀನಿ, ಓಕೆನಾ? ಸೊ HSW ಮಷಿನ್ದಾದ್ರೂ ಸಹ ಡೆಮೋ ಸೆಕ್ಷನ್ ಬೇಕು ಅಂದರೆ ನನಗೆ ಕಾಮೆಂಟ್ ಮಾಡಿ, ನಾನು ನಿಮಗೆ ಅದನ್ನು ವಿಡಿಯೋ ಮಾಡಿ ನಾನು ನಿಮಗೆ ಕಳಿಸ್ಕೊಡ್ತೀನಿ, ಓಕೆನಾ? ಸೊ ಹೋಗಿ ನೋಡ್ಕೊಂಡು ಬನ್ನಿ, ನಾನು ಮತ್ತೆ ಸಿಗ್ತೀನಿ.
ಈ ಡಿಸೈನ್ ಬಂದ್ಬಿಟ್ಟು ನಾವು ಫ್ರಾಕಿಗೆ ಅಂತ ರೆಡಿ ಮಾಡಿದ್ದು. ಬಟ್ ಇದು ಹಳೆ ವಿಡಿಯೋದಲ್ಲಿನೇ ತೋರಿಸಿದ್ದೆ, ಬಟ್ ಆ ವಿಡಿಯೋ ಸಿಕ್ಕಿರಲಿಲ್ಲ ನನಗೆ. ಡಿಲೀಟ್ ಆಗಿದೆ ಏನೋ ಅಂದ್ಕೊಂಡೆ, ಯಾಕಂದರೆ ಇದು ಹಳೆ ಫೋನಲ್ಲಿ ಮಾಡಿರೋಂತಹ ವಿಡಿಯೋ. ಇದು ಹೊಸ ಫೋನ್ ತೊಗೊಂಡಾದಮೇಲೆ ಅದು ವಿಡಿಯೋ ಡಿಲೀಟ್ ಆಗಿದೆ ಏನೋ ಅಂದ್ಕೊಂಡೆ. ಬಟ್ ಅದು ಬೈ ಮಿಸ್ಟೇಕ್ ನಮಗೆ ವಿಡಿಯೋ ಅವರು ಈ ಡ್ರೆಸ್ ಓನರ್ ಕಡೆಯಿಂದ ಸಿಕ್ತು ನಮಗೆ. ಇಲ್ಲಿ ನೋಡ್ತಾ ಇರ್ಬೋದು, ಫ್ಲವರ್ ಮತ್ತು ಅಂದರೆ 4 ಇಂಚಿನ ಫ್ಲವರು ಮತ್ತು 8 ಇಂಚಿನ ಫ್ಲವರ್ ಎರಡನ್ನೂ ಸೇರಿಬಿಟ್ಟು ಮತ್ತು 4 ಇಂಚಿಂದು ಎಲೆ ಇಷ್ಟನ್ನು ಕೂಡ ರೆಡಿ ಮಾಡ್ಕೊಂಡಿದ್ವಿ. ಎಲ್ಲನೂ ಸಹ ಎಂಟೆಂಟು ಪೀಸ್ ಕೇಳಿದರು ಅವರು. ಸೊ ಇನ್ನೊಂದು ದೊಡ್ಡ ಫ್ಲವರ್ ಬಂದುಬಿಟ್ಟು 4 ಫ್ಲವರ್ ಕೇಳಿದರು. ಸೊ ಅದನ್ನು ಸಹ ಎಲ್ಲನೂ ರೆಡಿ ಮಾಡಿ ಕೊಟ್ಟಿದ್ವಿ. ಬಟ್ ಔಟ್ಫಿಟ್ ಬಂದುಬಿಟ್ಟು ನೋಡ್ಬೋದು ಯಾವ ಥರ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು ಬ್ಯೂಟಿಫುಲ್ಲಾಗಿ ಬಂದಿತ್ತು. ಇದು ಬಂದುಬಿಟ್ಟು ಒಬ್ಬರು ಡಿಸೈನರ್ ವೇರ್ ನಮಗೆ ಬೇರೆ ಒಬ್ಬರು ಡಿಸೈನರ್ ನಮಗೆ ಕೊಟ್ಟಿದ್ದು. ಬಟ್ ಅವ್ರು ಯಾವುದೇ ಡಿಸೈನರ್ ವೇರ್ ಬರಲಿ ನಮಗೇನೆ ಆರ್ಡ್ರ್ ಕೊಡ್ತಾರೆ. ನನಗೆ ತುಂಬಾ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು. ಅದಾದಮೇಲೆ ಇನ್ನೊಂದು ಬ್ಲೌಸ್ನ ಫಿಟ್ ಮಾಡಬೇಕಿತ್ತು, ಅದನ್ನು ಕೂಡ ರಿಮೂವ್ ಮಾಡಿ ಫಿಟ್ ಮಾಡ್ಕೊಳ್ತಾ ಇದ್ದೀನಿ. ಇದು ಏನಪ್ಪ ಅಂತಂದರೆ ಇದು ಶಿಮ್ಮರ್ ಶಿಮ್ಮರ್ ಫುಲ್ಲು. ಇದು ಇವಾಗ ಏನು ನಾನು ಮಾಡ್ಕೊಳ್ತಾ ಇದ್ದೀನಲ್ಲ ಅದು ಓಕೆ, ಬಟ್ ಫಸ್ಟ್ ಒನ್ ನಾನು ರಿಮೂವ್ ಮಾಡಿದ್ನಲ್ಲ ಅದು ತುಂಬಾ ಶಿಮ್ಮರ್ ಇತ್ತು, ಹಾಗೆಯೇ ಹೊಲಿಸ್ಕೊಂಡಿದ್ರು ಚೆನ್ನಾಗಿರ್ತಾ ಇತ್ತು ಅದು. ಅದಾದಮೇಲೆ ನಾನು ಯಾವ ಥರ ಫಿಟ್ಟಿಂಗ್ ಮಾಡ್ಕೊತೀನಿ ಅನ್ನೋದನ್ನು ಸಹ ತೋರಿಸ್ತಾ ಇದ್ದೀನಿ. ಹಾಗೆ ಮತ್ತು ಶೋಲ್ಡ್ರ್ ಡ್ರಾಪ್ ಔಟ್ ಆಗೋದು ತುಂಬ ಕಂಪ್ಲೇಂಟ್ ಬರ್ತಾ ಇದೆ ಬಿಗ್ ಮಷೀನಲ್ಲಿ. ಸೊ ಅದನ್ನು ಯಾವ ಥರ ಸಾಲ್ವ್ ಮಾಡ್ಕೊಳ್ಳೋದು ಅನ್ನೋದನ್ನು ಇದೇ ವಿಡಿಯೋದಲ್ಲಿನೇ ತೋರಿಸ್ಕೊಡ್ತೀನಿ. ಸೊ ಈ ಟಿಪ್ಸ್ನ ಫಾಲೋ ಮಾಡೋದಾದರೆ ನೀವು ಯಾವುದೇ ರೀತಿಯಾದ ಶೋಲ್ಡ್ರು ಡ್ರಾಪ್ ಔಟ್ ಕೂಡ ಆಗೋದಿಲ್ಲ. ನಾನು ಇದೇ ಥರನೇ ಮಾರ್ಕ್ನ ಮಾಡ್ಕೊಳ್ಳೋದು. ನೀವು ಡೈರೆಕ್ಟಾಗಿ ಮಾರ್ಕ್ ಮಾಡಿಕೊಂಡು ಫಿಟ್ ಮಾಡ್ಕೊಳ್ಳೋದಕ್ಕಿಂತ ಫಿಟ್ ಮಾಡಿಕೊಂಡು ಮಾರ್ಕ್ ಮಾಡ್ಕೊಳ್ಳೋದೇ ಬೆಟರು. ಯಾಕಂದರೆ ಕ್ಲಾತ್ ಕೂಡ ಸ್ಟಿಫ್ ಆಗಿರುತ್ತೆ, ಸ್ಟ್ರೈಟಾಗಿ ಕೂಡ ಇರುತ್ತೆ. ಅದಕ್ಕೋಸ್ಕರ ಈಗ ನಾಲ್ಕು ಮೂಲೆಯಲ್ಲಿನೂ ಕರೆಕ್ಟಾಗಿ ಸ್ವಲ್ಪ ನಾವು ಎಡ್ಜಿಗೆ ಏನು ಕ್ಲಾತ್ ಮಾಡ್ಕೊತೀವಲ್ಲ ಅದನ್ನು ನೀವು ಕರೆಕ್ಟಾಗಿ ಮಾರ್ಕ್ನ ಮಾಡ್ಕೊಳ್ಬೇಕಂದ್ರೆ ಫಿಟ್ಟಿಂಗ್ನ ಮಾಡಿಕೊಂಡ್ರೆ ಕರೆಕ್ಟ್ ಬರುತ್ತೆ. ಅವ್ರದ್ದು ಮೆಜರ್ಮೆಂಟ್ ಏನಿದೆ ಅದನ್ನು ಕರೆಕ್ಟಾಗಿ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ದಪ್ಪನೂ ಇದ್ದಾರೆ, ಲೆಂತ್ ಕೂಡ ಇದೆ ಇದು. ಮತ್ತು ಇಲ್ಲಿ ನಾನು 3 3 6 ಇಂಚು ತೊಗೊಳ್ತಾ ಇದ್ದೀನಿ. ಮೇಲ್ಗಡೆ ಶೋಲ್ಡ್ರು ನೆಕ್ ಬಂದುಬಿಟ್ಟು 6 ತೊಗೊಳ್ತಾ ಇದ್ದೀನಿ.
ಸೊ ಇನ್ನೊಂದು ಏನಪ್ಪ ಅಂದರೆ ಬಿಗ್ ಮಷಿನ್ ಪ್ರಾಬ್ಲಮ್ಮು ನಮಗೆ ಇಲ್ಲಿ ನಾನು ಏನು ತೋರಿಸ್ತಾ ಇದ್ದೀನಲ್ವ ಇಲ್ಲಿ, ಸೊ ಈ ಪಾರ್ಟಲ್ಲಿ ಹೆಂಗೆ ವರ್ಕ್ ಮಾಡಿದ್ರು ನಮಗೆ ಶೋಲ್ಡರ್ ಡ್ರಾಪ್ ಔಟ್ ಆಗುತ್ತೆ ಅಂತ ತುಂಬ ಜನ ಕಂಪ್ಲೇಂಟ್ ಬರ್ತಾ ಇದೆ ನನಗೆ.
ಏನಕ್ಕೆ ಆ ಥರ ಆಗುತ್ತೆ ಅಂದರೆ, ಇದರಲ್ಲಿ ಬ್ರಾಡ್ನ ಅಡ್ಜಸ್ಟ್ಮೆಂಟ್ ಮಾಡ್ಕೊಬೇಕಂದ್ರೆ ನಾವು ಜಾಸ್ತಿ ತೊಗೊಳ್ಲೇಬೇಕಾಗುತ್ತೆ. ಸೊ ಅವಾಗ ಎಲ್ಲದನ್ನು ಅವ್ರು ಏನು ನಮಗೆ ಕೊಟ್ಟಿರ್ತಾರೆ 5000 ಡಿಸೈನು ಸಹ ಅದ್ರಲ್ಲಿ ಕೆಲವೊಂದು ಮಾತ್ರ ಇಲ್ಲಿ 5 ಇಲ್ಲ 6 ಬಂದಿರುತ್ತೆ, ಮೇಲೆ ಕೆಳಗಡೆ ಬಂದುಬಿಟ್ಟು ಬ್ರಾಡು 7 8 ಆ ಥರ ಬಂದಿರುತ್ತೆ. ಎಲ್ಲ ಡಿಸೈನು ಆ ಥರ ಬಂದಿರೋದಿಲ್ಲ ನಿಮಗೆ. ಸೊ ಅವಾಗ ಏನು ಮಾಡಬೇಕಂದ್ರೆ ಇಲ್ಲಿ 6 ತೊಗೊಬೇಕು. ಸೊ ನೀವು ಈ ಮೆಥಡ್ನ ಫಾಲೋ ಮಾಡಿದರೆ ನಿಮಗೆ ಆ ಥರ ಪ್ರಾಬ್ಲಮ್ ಆಗಲ್ಲ. ನೀವು ವರ್ಕು ಮಾಡಿ, ನಾವು ಸ್ಟಿಚಿಂಗ್ ಮಾಡಲ್ಲ, ಬರೀ ವರ್ಕ್ ಮಾಡೇ ಕೊಡ್ತೀವಿ, ಆವಾಗ ಏನು ಮಾಡಬೇಕು ಅಂದ್ರೂ ಸಹ ಇದೇ ಮೆಥಡ್ನ ಫಾಲೋ ಮಾಡಿ, ನಿಮಗೆ ಕರೆಕ್ಟಾಗಿ ಗೊತ್ತಾಗುತ್ತೆ. ಇಲ್ಲಿ ನಾನು 6 ತಗೊಂಡಿದ್ದೀನಿ. ಸೆಂಟ್ರ್, ಇದು ಸೆಂಟ್ರ್ ಮಾರ್ಕಿಂಗ್ನ ನಾನು ಹಾಕ್ಕೊಂಡಿರೋದು. ಬ್ಲೌಸ್ ಲೆಂತು ಕಚ್ಚಾ ಅಲ್ಲಿ ಆಲ್ರೆಡಿ ಫಿಟ್ಟಿಂಗ್ ಆಗಿದೆ ಕಚ್ಚಾ. ನಾನು ಬ್ಲೌಸ್ ಲೆಂತ್ ಪ್ರಾಪರಾಗಿ ಸ್ಟಿಚಿಂಗ್ ಲೆಂತ್ ಮಾತ್ರ ತೊಗೊಂಡಿದ್ದೀನಿ ನಿಮಗೆ. ಸೊ ಇವಾಗ ಬ್ಲೌಸ್ನ ಕರೆಕ್ಟಾಗಿದೆ, ಅಲ್ಲಿಂದ ಇಲ್ಲಿಗೆ 16 ಇದೆ ಅವ್ರದ್ದು ಲೆಂತು, ನಾನು 16.5 ತೊಗೊಂಡಿದ್ದೀನಿ ಅಷ್ಟೇ. ಇವಾಗ ಇಲ್ಲಿ ಅವ್ರದ್ದು 5 ಇದೆ, ಇಲ್ಲಿ ನಾನು 6 ತೊಗೊಂಡಿದ್ದೀನಿ ಕರೆಕ್ಟಾಗಿ, 3 3 6 ತೊಗೊಂಡಿದ್ದೀನಿ. ಇವಾಗ 5 ಬೇಕು ಅಂತಂದಾಗ ಈ ಸೆಂಟ್ರಲ್ಲಿ ಇಟ್ಕೊಬೇಕಾಗುತ್ತೆ. ಹೆಂಗೆ ಅಂತಂದರೆ ಇಲ್ಲಿಂದ 3.5 ಇಂಚಿಗೆ ಇಲ್ಲ 3 ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ, ಓಕೆನಾ? 3 ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಸೊ ಇಲ್ಲಿಗೆ 3 ಇಲ್ಲ 3.5 ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಅದಾದಮೇಲೆ ಸೊ ಇಲ್ಲಿ ನೀವು ಈ ಪಾಯಿಂಟಿಂದ ಹಿಡಿದು ಇಲ್ಲಿಂದ ಇಲ್ಲಿ 2.5 ಇಂಚು ತೊಗೊಳ್ಳಿ ಸಾಕು. 2.5 ಇಂಚು ಇಲ್ಲಿಂದ ಇಲ್ಲಿಗೆ 2.5 ಇಂಚು, ಇಲ್ಲಿಂದ ಇಲ್ಲಿಗೆ 3 ಇಂಚು. ಸೊ ಈ ಕಡೆನೂ ಸೇಮ್ 2.5 ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಸೊ ಓಕೆನಾ, 2.5 ಇಂಚು 2.5 ಇಂಚು. ಇವಾಗ ಇಲ್ಲಿಂದ ಈ ಥರ ಸ್ಟ್ರೈಟಾಗೆ ಸ್ಟಿಚ್ನ ಹಾಕ್ಕೊಬೇಕು. ಸ್ಟಿಚ್ನ ಹಾಕ್ಕೊಂಡಾಗ ನಿಮಗೆ ಇದು 5 ಬರುತ್ತೆ. ಲೈನಿಂಗ್ ಪಾರ್ಟ್ನ ನೀವು ಕರೆಕ್ಟಾಗಿ 5ಕ್ಕೆ ಸೆಟ್ ಆಗೋ ಥರ ಕಟ್ ಮಾಡ್ಕೊಂಡ್ರೆ ನಿಮಗೆ ಇದು ಕರೆಕ್ಟಾಗಿ ಬರುತ್ತೆ. ಇದು ಎಷ್ಟಿದೆಯೋ ಲೈನಿಂಗ್ನು ಅಷ್ಟೇ ಕಟ್ ಮಾಡ್ಕೊಬೇಕು ಅಂತ ಏನಿಲ್ಲ. ಸೊ ನಿಮ್ಮ ಮೆಜರ್ಮೆಂಟ್ ಏನಿದೆ, ನಿಮ್ಮ ಕಸ್ಟಮರ್ ಕೊಟ್ಟಿರೋ ಮೆಜರ್ಮೆಂಟ್ ಏನಿದೆ, ಸೊ ಅಷ್ಟಕ್ಕೆ ತಕ್ಕಂಗೆ ನೀವು ಕಟಿಂಗ್ನ ಮಾಡ್ಕೊಂಡ್ರೆ ಲೈನಿಂಗು. ಸೊ ಇಲ್ಲಿ ಸ್ವಲ್ಪ ಮೇಲ್ಗಡೆ ಶೋಲ್ಡರ್ ನೆಕ್ ಮಾತ್ರ ನೀವು ಅಡ್ಜಸ್ಟ್ಮೆಂಟ್ ಮಾಡಿಕೊಂಡ್ರೆ ಕರೆಕ್ಟಾಗೆ ಬರುತ್ತೆ, ಏನೂ ಪ್ರಾಬ್ಲಮ್ ಆಗೋದಿಲ್ಲ. ನಾವು ಇದೇ ಥರನೇ ಮಾಡೋದು. ಸೊ ನಾವು ಸ್ಟಿಚಿಂಗ್ ಇಟ್ಕೊಂಡಾಗ ಸ್ವಲ್ಪ ಸುಕ್ಕು ಬರೋ ಥರ ಅನಿಸುತ್ತೆ ಸ್ಟಿಚ್ ಆಗೋವರೆಗೂ. ನೀವು ಆಮೇಲೆ ಲೈನಿಂಗ್ನ ಅಟ್ಯಾಚ್ ಮಾಡ್ಕೊಂಡಾದ್ಮೇಲೆ ಅದು ಕರೆಕ್ಷನ್ ಆಗುತ್ತೆ, ಏನೂ ಪ್ರಾಬ್ಲಮ್ ಆಗೋದಿಲ್ಲ. ನಾವು ಇದೇ ಥರನೇ ಮಾಡೋದು, ನಮ್ಗೆ ಯಾವುದೇ ರೀತಿಯಾದ ಒಂದು ಕಂಪ್ಲೇಂಟ್ ಕೂಡ ಬಂದಿಲ್ಲ. ಸೊ ನೀವು ಕೂಡ ಇದೇ ಥರ ಮಾಡಿ ಟ್ರೈ ಮಾಡಿ, ಗೊತ್ತಾಗುತ್ತೆ ನಿಮ್ಗೆ ಏನಾದರೂ ಪ್ರಾಬ್ಲಮ್ ಆಗುತ್ತೋ ಇಲ್ವೋ ಅಂತ ಹೇಳ್ಬಿಟ್ಟು. ಯಾಕೆಂದರೆ ಕೆಲವೊಬ್ಬರು ತುಂಬ ಬಿಗ್ ಮಷಿನ್ ಇರೋರು ಇದೇ ಕಂಪ್ಲೇಂಟು ಮತ್ತು ಇದೇ ರೀಸನ್ಗೆ ತುಂಬ ಡಿಸೈನ್ಗಳನ್ನ ಮಾಡಿಸ್ತಾ ಇದ್ದಾರೆ, ರೀಡಿಸೈನ್ ಮಾಡ್ಕೊಡ್ತಾರೆ, ರೀಡಿಸೈನ್ ಮಾಡ್ಕೊಡ್ತೀರಾ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೋಸ್ಕರ ನೀವು ಈ ಥರ ಮೆಥಡ್ನ ಫಾಲೋ ಮಾಡ್ಬೋದು. ಸೊ ಇನ್ ಕೇಸ್ ನೀವೇನಾದರೂ ರೀಡಿಸೈನ್ ಮಾಡಿಸ್ಬೇಕು ಅಂತ ಇದ್ದರೆ, ಏನಾದರೂ ಹೊಸ ಡಿಸೈನ್ನ ಮಾಡಿಸ್ಬೇಕು ಅಂತ ಇದ್ದರೆ, ಹಾಗೆ ಲೋಗೋ ಡಿಸೈನ್ಗಳು ನಿಮ್ಮ ಶಾಲೆದಾಗಿರ್ಬೋದು, ಏನಾದರೂ ಲೋಗೋ ಡಿಸೈನ್ ಮಾಡಿಸ್ಬೇಕು ಅಂತ ಇದ್ದರೆ, ಕಂಪ್ನಿದಾಗಿರ್ಬೋದು, ನೇಮ್ ಆಗಿರ್ಬೋದು, ಸೊ ಯಾವುದೇ ಆಗಿದ್ರೂ ಸಹ ಇಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಅವ್ರು ನಿಮಗೆ ಯಾವ ಡಿಸೈನ್ ಬೇಕೋ ಆ ಥರ ಮಾಡಿ ಕೊಡ್ತಾರೆ. ಇನ್ ಕೇಸ್ ನಿಮಗೆ ಆಲ್ಟ್ರೇಷನ್ ಏನಾದರೂ ಬೇಕಂತ ಇದ್ದರೆ, ಏನಾದರೂ ಬ್ರಾಡ್ ಆಗಿರ್ಬೋದು, ಡೀಪ್ ಆಗಿರ್ಬೋದು, ಏನಾದರೂ ಆಲ್ಟ್ರೇಷನ್ ಇದ್ದರೆ ಇದೇ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ನಿಮಗೆ ಏನು ಹೆಲ್ಪ್ ಬೇಕೋ ಅದನ್ನು ಮಾಡಿಕೊಡ್ತಾರೆ ನಿಮಗೆ. ತುಂಬ ಅಫೋರ್ಡಬಲ್ ಪ್ರೈಸಲ್ಲಿ ಮಾಡಿಕೊಡ್ತಾ ಇದ್ದೀವಿ. ಸೊ ಎಲ್ಲನೂ ಒಬ್ಬರೇ ಹ್ಯಾಂಡಲ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಒಂದಷ್ಟು ಕೆಲಸಗಳನ್ನ ನವೀನ್ ಅವ್ರಿಗೂ ಕೂಡ ವಹಿಸಿದ್ದೀವಿ. ಸೊ ಆದಷ್ಟು ಕಾಲ್ಗಿಂತ ಮೆಸೇಜ್ ಮಾಡಲಿಕ್ಕೆ ಟ್ರೈ ಮಾಡಿ, ಯಾಕೆಂದರೆ ಇಲ್ಲಿ ಕೊಟ್ಟಿರೋದು ವಾಟ್ಸಪ್ ನಂಬರ್ನೇ ನಾನು ಕೊಟ್ಟಿರೋದು. ಸೊ ಯಾಕೆ ಅಂತಂದರೆ ಅವ್ರ ಕೆಲಸ ಅವ್ರ ಡ್ಯೂಟಿ, ಅವ್ರ ಕೆಲಸನೂ ಮಾಡಿಕೊಂಡು ಈ ಕೆಲಸನೂ ಮಾಡ್ಕೊಡ್ತಾ ಇದ್ದಾರೆ. ನೀವು ಇನ್ ಕೇಸ್ ಕಾಲ್ ಮಾಡಿ ನಾವು ಮಾತಾಡಿಕೊಂಡು ಈ ಕೆಲಸಗಳನ್ನ ಮಾಡ್ಕೊಬೇಕು ಅಂತ ಇದ್ದರೆ ನೀವು 6 ಓ ಕ್ಲಾಕ್ ಮೇಲ್ಗಡೆ ಕಾಲ್ ಮಾಡಿ, ಅವರಿಗೆ ಕಾಲ್ ರಿಸೀವ್ ಮಾಡಿ ಮಾತಾಡ್ತಾರೆ. 6 ಓ ಕ್ಲಾಕ್ ಒಳಗಡೆ ಅವರು ಕಾಲ್ ಮಾಡಿ ಮಾತಾಡಲ್ಲ. ಮಾರ್ನಿಂಗ್ 8:30 ಒಳಗಡೆ ಕಾಲ್ ಮಾಡಿದ್ರೆ ನೀವು ಸಿಗ್ತಾರೆ, ಅವರು ಸಿಗ್ತಾರೆ ನಿಮಗೆ ಡಿಸೈನ್ ಏನಾದರೂ ಇನ್ಫಾರ್ಮೇಷನ್ ಬೇಕಿತ್ತು ಅಂತಂದರೆ. ಮತ್ತು ಈವ್ನಿಂಗ್ 6 ಓ ಕ್ಲಾಕ್ ಮೇಲ್ಗಡೆ ಕಾಲ್ ಮಾಡಿದ್ರು ಕೂಡ ಸಿಗ್ತಾರೆ. ಅದ್ರ ಸೆಂಟ್ರಲ್ಲಿ ನಿಮಗೆ ಯಾವಾಗೂ ಸಹ ಕಾಲ್ ಮಾಡಿದ್ರು ಕೂಡ ಸಿಗೋದು ಡೌಟು. ಸೊ ಆದಷ್ಟು ಮೆಸೇಜ್ ಮಾಡಲಿಕ್ಕೆ ಟ್ರೈ ಮಾಡಿ. ನೀವು ಹೊಸ ಡಿಸೈನ್ ಮಾಡಿಸ್ಬೇಕಂತ ಇದ್ರು ಅಷ್ಟೇ, ಡಿಸೈನ್ ಆಲ್ಟ್ರೇಷನ್ ಮಾಡಿಸ್ಬೇಕು ಅಂತ ಇದ್ದಂದರೆ ಬ್ರಾಡ್ ಆಗಲಿ ಸೈಜ್ ಆಗಲಿ ಏನಾದರೂ ಆಲ್ಟ್ರೇಷನ್ ಮಾಡಿಸ್ಬೇಕು ಅಂತ ಇದ್ರೂ ಇದೇ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಸಿಗ್ತಾರೆ ನಿಮಗೆ.
ಸೊ ಅದಾದಮೇಲೆ ನಾನು ಕೂಡ ಬಟ್ಟೆ ಕಟ್ ಮಾಡಲಿಕ್ಕೆ ಅಂತ ಕೂತ್ಕೊಂಡೆ. ಅದಾದಮೇಲೆ ಸ್ವಲ್ಪ ಬ್ಲೌಸ್ ಬಂದ್ಬಿಟ್ಟು ವರ್ಕೇನು ಇರಲಿಲ್ಲ, ಸ್ವಲ್ಪ ಡಿಸೈನರ್ ವೇರ್ ಥರ ಸ್ಟಿಚ್ ಮಾಡಬೇಕಿತ್ತು. ಸೊ ಅದಕ್ಕೋಸ್ಕರ ಅಲ್ಲಿ ಗುಂಡು ಥರ ಬರುತ್ತಲ್ಲ ಥರ್ಮಾಕೋಲ್ದು, ಸೊ ಅದರಿಂದ ಒಂದು ಪಾರ್ಟ್ ರೆಡಿ ಮಾಡಬೇಕಿತ್ತು. ಸೊ ಅದಕ್ಕೋಸ್ಕರ ನವೀನ್ ಅವ್ರಿಗೆ ಕೊಟ್ಟು ಕೂರಿಸಿದ್ದನ್ನು ಮಾಡಿಕೊಡು ಅಂತ ಹೇಳ್ಬಿಟ್ಟು. ಸೊ ಅದಾದಮೇಲೆ ನಾನು ಕೂಡ ಬಟ್ಟೆ ಕಟ್ ಮಾಡಲಿಕ್ಕೆ ಅಂತ ಬಂದೆ. ಆಲ್ಮೋಸ್ಟ್ ನೈಟು ತುಂಬ ಹೊತ್ತಾಗ್ಬಿಟ್ಟಿತ್ತು. 1 ಗಂಟೆಗೆ ನಾವು ಮೇಲ್ಗಡೆ ಬಂದಿದ್ದು ಮಲಗಲಿಕ್ಕೆ ಅಂತ ಹೇಳ್ಬಿಟ್ಟು. ಬಟ್ ಇನ್ನೂ ಕೂಡ ನನಗೆ ಆ ಬಟ್ಟೆಗಳು ನೋಡಿದ ತಕ್ಷಣವೇ ನನಗೆ ನಿದ್ದೆ ಎಲ್ಲ ಹೊರ್ಟೋಗೋದು, ಆ ಥರ ಆಗ್ತಾಯಿತ್ತು. ಯಾಕೆಂದರೆ ಇವತ್ತು ಕೊಡೋದು ತುಂಬ ಇದೆ, ಅಂದರೆ ಶನಿವಾರ ಕೊಡೋದು ತುಂಬ ಇದೆ. ನಾನು ಹೆಲ್ಪರ್ ಅಂತ ಯಾರನ್ನೂ ಕೂಡ ಇಟ್ಕೊಂಡಿಲ್ಲ, ಅದೊಂದು. ಮತ್ತು ಹೆಲ್ಪರ್ ಅಂತ ಇಟ್ಕೊಂಡ್ರು ಅವರು ಸ್ಯಾಲ್ರಿ ಲೆಕ್ಕದಲ್ಲಿ ಕೇಳ್ತಾರೆ, ಪೀಸ್ ವರ್ಕ್ ಲೆಕ್ಕದಲ್ಲಿ ಕೇಳಲ್ಲ. ಸೊ ಅದಕ್ಕೋಸ್ಕರ ನಾನು ಕೂಡ ಬಿಟ್ಬಿಟ್ಟಿದ್ದೀನಿ, ಸಾಕು ನನಗೆ ಎಷ್ಟಾಗುತ್ತೋ ಅಷ್ಟು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಬಟ್ ಎವ್ರಿ ಟೈಮ್ ಕೂಡ ಇದೇ ಥರ ಇರೋದಿಲ್ಲ, ಸೀಸನ್ ವೈಸ್ ಬಂದಾಗ ಮಾತ್ರ ಈ ಥರ ಇರುತ್ತೆ ನನಗೆ. ಆಲ್ಮೋಸ್ಟ್ ನಾನು ಸ್ಟಿಚಿಂಗ್ ಕೂಡ ಕಮ್ಮಿನೇ ತೊಗೊಳ್ಳೋದು, ಆನ್ಲೈನ್ ಆರ್ಡ್ರು ಯಾವುದು ಕೂಡ ಸ್ಟಿಚಿಂಗ್ ತೊಗೊಳ್ತಾ ಇಲ್ಲ, ಬರೀ ವರ್ಕ್ ಮಾತ್ರನೇ ತೊಗೊಳ್ತಾ ಇರೋದು. ಸೊ ಇಲ್ಲಿ ಲೋಕಲ್ನವ್ರು ಮಾತ್ರ, ಇಲ್ಲಿರೋದು ಮಾತ್ರ ನಾನು ಸ್ಟಿಚಿಂಗ್ನ ತೊಗೊಳ್ತಾ ಇದ್ದೀನಿ ಅಷ್ಟೇ. ಬಟ್ ಇದು ಬೋಟ್ ನೆಕ್ಕಲ್ಲಿ 3 ಬ್ಲೌಸು 3 ಸ್ಯಾರಿ ಸೇಮ್ ಕಲರು, ಡಿಸೈನ್ ಮಾತ್ರ ಚೇಂಜ್ ಇತ್ತು ಅಷ್ಟೇ. ಬಟ್ ಈ ವಿಡಿಯೋದಲ್ಲಿ ಆದರೆ ತೋರಿಸ್ತೀನಿ, ಇಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ಮಾರ್ನಿಂಗ್ ವಿಡಿಯೋ ಮಾಡಬೇಕಾದ್ರೆ. ಸೊ ಯಾಕೆಂದರೆ ಈ ನೈಟ್ ಮಾಡ್ತಾ ಇರೋದು, ನಾನು ಹೋಗೋಷ್ಟ್ರೊಳಗಡೆ ನನ್ನ ಪೇಷನ್ಸ್ ಹೆಂಗಿರುತ್ತೆ ಏನೋ ಗೊತ್ತಿಲ್ಲ, ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಸ್ಯಾರಿಗಳು ಮಾತ್ರ ತುಂಬಾ ಚೆನ್ನಾಗಿದೆ. ಜಸ್ಟ್ 700 ರುಪೀಸ್ 750 ರುಪೀಸ್ ಏನೋ ಹೇಳಿದ್ರು ಅಷ್ಟೇ ಅವರು. ಬಟ್ ತುಂಬಾ ಚೆನ್ನಾಗಿದೆ ಸ್ಯಾರಿಗಳು ಮಾತ್ರ. ನನ್ನ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು ಡಿಸೈನ್. ಕಲರ್ಸ್ ಆದ್ರೂ ಅಷ್ಟೇ ಲೈಟ್ ಕಲರು ನೋಡ್ತಾ ಇರ್ಬೋದು. ಮೇಲ್ಗಡೆ ಬಂದ್ವಿ ನಾವೆಲ್ಲ ಕೆಲಸ ಮುಗಿಸ್ಕೊಂಡು. ಆಲ್ರೆಡಿ 1:04 ನಾನು ಬಂದು ಊಟ ಮುಗಿಸಿ ಮಲ್ಕೊಂಡಷ್ಟರೊಳಗಡೆ 1:30 ಆಯಿತು. ಆ ಊಟನೂ ಸಹ ಮಾಡಿರಲಿಲ್ಲ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ tata, bye bye, take care.